Hi friends, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಲೈಕ್ ಮಾಡಿ ನಿಮ್ಗೇನಾದರೂ ವೀಡಿಯೋ ಯೂಸ್ಫುಲ್ ಆಯಿತು ಅಂತ ಅಂದರೆ. ಮತ್ತು ನಿಮ್ಮ ಒಪಿನಿಯನ್ಸ್ ಎಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂದರೆ ಖಂಡಿತ ಮಾಡ್ಕೋತೀನಿ. ಇವತ್ತಿನ ವೀಡಿಯೋ ಬಂದು ಮೀಶೋ ಕಲೆಕ್ಷನ್ಸ್. ನಾನು ಜಾಸ್ತಿ ಮೀಶೋ ಕಲೆಕ್ಷನ್ಸ್ ನಿಮ್ಗೆ ಯಾಕೆ ತೋರಿಸ್ತೀನಿ ಅಂದರೆ ನಿಮಗೂ ಹೆಲ್ಪ್ ಆಗಲಿ, ಯಾರಾದರೂ ಮನೇಲೇ ಕೂತ್ಕೊಂಡು ಆನ್ಲೈನ್ ಶಾಪಿಂಗ್ ಮಾಡಬೇಕು ಅನ್ನೋರಿಗೆ ತುಂಬ ಯೂಸ್ ಆಗುತ್ತೆ. ಹೊರ್ಗಡೆ ತಗೋತೀನಿ ಅನ್ನೋರು ತೊಗೋಬೋದು. ಆನ್ಲೈನಲ್ಲಿ ಕಡಿಮೆ ಪ್ರೈಸಲ್ಲಿ ಎಲ್ಲಿ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ ಅಂತಂದರೆ ಅದು ಮೀಶೋ ಮಾತ್ರ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪ್ರೈಸಿಗೆ ತಕ್ಕಂಗೆ ಮೆಟೀರಿಯಲ್ಸು ಇರುತ್ತೆ. ಎಲ್ಲರ ಮೈಂಡಲ್ಲೂ ಇರೋದೇನೆಂದರೆ ಮೀಶೋ ಪ್ರಾಡಕ್ಟ್ಸ್ ಅಂದರೆ ಫೇಕ್ ಪ್ರಾಡಕ್ಟ್ಸು ಮತ್ತು ಕ್ವಾಲಿಟಿ ಇರಲ್ಲ, ಕಡಿಮೆ ಪ್ರೈಸ್ ಇರೋದ್ರಿಂದ ಅನ್ನೋದು ಒಪಿನಿಯನ್ ಇರುತ್ತೆ. ಆದರೆ ನಾವು ಸೆಲೆಕ್ಟ್ ಮಾಡಿ ಅದ್ರ ರಿವ್ಯೂಸ್ ಎಲ್ಲ ನೋಡಿ ತರಿಸೋದ್ರಲ್ಲಿ ಇರೋ ಅಂಥದ್ದು. ನಾನು ತುಂಬಾ ಸರ್ಚ್ ಮಾಡಿ ನಿಮಗೆಲ್ಲ ಯೂಸ್ ಆಗೋ ಅಂಥ ಐಟಮ್ಸ್ನ ಖಂಡಿತ ತೊಗೊಂಡು ಬರ್ತೀನಿ, ನಿಮಗೆಲ್ಲ ಯೂಸ್ ಆಗಲಿ ಅಂತಲೇ. ಪ್ಲೀಸ್ ಎಲ್ಲ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಐಟಮ್ ಬಂದು ಈ ರೆಡಿಮೇಡ್ ಬ್ಲೌಸ್ ವಿತ್ ಸ್ಯಾರಿ. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ತರಿಸ್ಕೊಂಡು ನೀವು ಅದನ್ನ ಡೈರೆಕ್ಟಾಗಿ ನೋಡಿದ್ರೆ ನೀವೇ ನಂಗೆ ಹೇಳ್ತೀರ ಅಷ್ಟು ಚೆನ್ನಾಗಿದೆ ಅಂತ. ಈ ಪ್ರೈಸಲ್ಲಿ, ಇವ್ರು ಕೊಡ್ತಿರೋ ಪ್ರೈಸಲ್ಲಿ ಆರಾಮಾಗಿ ಬೈ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ನಾವು ಹೊರಗಡೆ ಬ್ಲೌಸ್ ಸ್ಟಿಚ್ ಮಾಡಿಸ್ತೀವಿ ಅಂತಂದ್ರೇ ಈ ಪ್ಯಾಟ್ರನ್ ಹೆಂಗಿದೆ ತೋರಿಸ್ತೀನಿ ಫಸ್ಟು ನೋಡಿ. ರೆಡಿ ಬ್ಲೌಸು ಈ ಥರ ಇದೆ ಪ್ಯಾಟ್ರನ್. ಸ್ಲೀವ್ಸ್ಗೂ ವರ್ಕ್ ಕೊಟ್ಟಿದ್ದಾರೆ ಮತ್ತು ಬಾಡಿ ಫುಲ್ಲು ವರ್ಕ್ ಇದೆ. ಬ್ಯಾಕ್ ಸೈಡ್ ಹುಕ್ ಕೊಟ್ಟಿದ್ದಾರೆ ಇದಕ್ಕೆ. ಬ್ಯಾಕ್ ಸೈಡ್ ಸಿಂಪಲಾಗಿ ಕೊಟ್ಟಿದ್ದಾರೆ, ಯಾಕಂತಂದರೆ ಫ್ರಂಟು ತುಂಬ ಗ್ರ್ಯಾಂಡ್ ಇದೆ, ಬ್ಯಾಕ್ ಸೈಡು ತುಂಬ ಗ್ರ್ಯಾಂಡ್ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಓವರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ಈ ಬ್ಲೌಸ್ ಸ್ಟಿಚ್ ಮಾಡಿಸ್ತೀನಿ ಅಂದ್ರೇ ನಿಮಗೆ 1000+ ರುಪೀಸ್ ತೊಗೊಂಡೇ ತೊಗೋತಾರೆ. ಯಾಕಂದರೆ ಸ್ಯಾರಿಲಿ ಬರ್ಬೋದು ಈ ಲೇಸ್, ನಿಮಗೆ ಸ್ಟೋನ್ ಲೇಸು, ಮಿರರ್ ವರ್ಕ್ ಇರೋ ಅಂಥದ್ದು ಇದು, ಸ್ಟೋನ್ ಅಲ್ಲ, ಕಟ್ ವರ್ಕ್ ಬರುತ್ತೆ ಮಿರರಲ್ಲಿ. ಈ ಲೇಸೇ ನಿಮಗೆ ಒಂದು 1 ಮೀಟರ್ ಒಂದು 80 ರುಪೀಸ್ ಮೇಲಂತೂ ಇದ್ದೇ ಇರುತ್ತೆ, ಅದಕ್ಕಿಂತ ಕಡಿಮೆ ಖಂಡಿತ ಸಿಗಲ್ಲ. ಆ ಲೇಸ್ ಯೂಸ್ ಮಾಡಿ ಈ ಥರ ಪ್ರಿನ್ಸೆಸ್ ಕಟ್ ಬ್ಲೌಸ್ ಸ್ಟಿಚ್ ಮಾಡಿ ಈ ಪ್ಯಾಟ್ರನ್ ಎಲ್ಲ ಹೊಲಿತೀನಿ ಅಂದರೆ 1000 ರುಪೀಸ್ ಪ್ಲಸ್ ಆಗೇ ಆಗುತ್ತೆ ಖಂಡಿತ. ಆದರೆ ಈ ಸ್ಯಾರಿ ಬಂದು ಸ್ಪೇಸ್ ಸಿಲ್ಕ್ ಸ್ಯಾರಿ, ಅದೂ ಡಬಲ್ ಕಲರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ವೇರ್ ಮಾಡಿದ್ರೆ ಹೇಗೆ ಕಾಣುತ್ತೆ ತೋರಿಸ್ತೀನಿ ನಾನು ಮುಂದೆ. ಮತ್ತು ಆಲ್ ಓವರ್ the sari ಈ ಥರ ಸ್ಟೋನ್ ಲೇಸ್ ಕೊಟ್ಟಿದ್ದಾರೆ, ಮಿರರ್ ವರ್ಕ್ ಇರೋ ಅಂಥ ಲೇಸ್ ಫುಲ್ ಸ್ಯಾರಿ ಫುಲ್ ಕೊಟ್ಟಿದ್ದಾರೆ. ಅಲ್ಲಿಗೆ ಲೆಕ್ಕ ಹಾಕ್ಬೋದು ನೀವೇನೇ ಎಷ್ಟು ಅಮೌಂಟ್ ಆಗುತ್ತೆ ನಾವು ತೊಗೊಂಡು ನಾವು ರೆಡಿ ಮಾಡಿಸ್ತೀವಿ ಅಂದರೆ. ಇದು ಬಂದು ಸ್ಪೇಸ್ ಸಿಲ್ಕ್ ಸ್ಯಾರಿ. ಇದು ಪರ್ ಮೀಟರ್ 150 ರುಪೀಸ್ ಇದೆ ನಮಗೆ ಮೀನಾ ಬಜಾರಲ್ಲಿ. ನಾನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ, ಅದರಲ್ಲಿ ನೋಡ್ಬೋದು ನೀವು. ಸ್ಪೇಸ್ ಸಿಲ್ಕ್ ಸ್ಯಾರಿ ನಮಗೆ ಮೆಟೀರಿಯಲ್ಲು ಪರ್ ಮೀಟರ್ 150 ರುಪೀಸ್ ಬೀಳುತ್ತೆ ಶಾಪ್ಗೆ ಹೋದ್ರೂ. ಅಂಥದ್ರಲ್ಲಿ ಇವರು ಜಸ್ಟ್ 1300 ರುಪೀಸ್ ಏನೋ ಇರ್ಬೋದು. ಇದು ನಿಮಗೆ ಪ್ರೈಸ್ ಹೇಳ್ತೀನಿ, ಮುಂದೆ ತೋರಿಸ್ತೀನಿ. ಸ್ಯಾರಿ ವಿತ್ ಬ್ಲೌಸ್ ಎರಡೂ ಸಿಗ್ತಾ ಇದೆ ನಮಗೆ ಈ ಪ್ರೈಸಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯಾರೂ ಮಿಸ್ ಮಾಡ್ಕೋಬೇಡಿ. ಫಂಕ್ಷನ್ ವೇರ್ಗಂತೂ ಆರಾಮಾಗಿ ತೊಗೋಬೋದು. ನೋಡಿ, ವೇರಿಂಗಲ್ಲಿ ಯಾವ ಥರ ಕಾಣ್ತಾ ಇದೆ ನೋಡ್ಕೊಂಡು ಬನ್ನಿ. ಸ್ಯಾರಿ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವೇರಿಂಗಲ್ಲಂತೂ. ಮತ್ತು ಬ್ಲೌಸ್ ಹೆಂಗಿರುತ್ತೋ ಏನೋ ಅಂತ ನನಗೂ ಡೌಟ್ ಇತ್ತು. ತುಂಬ ಚೆನ್ನಾಗಿ ಕೂತಿತ್ತು. ನಾವು ಮೆಷರ್ಮೆಂಟ್ ಕೊಟ್ಟು ಸ್ಟಿಚ್ ಮಾಡಿಸ್ತೀವಲ್ಲ, ಅದೇ ಥರ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಬ್ಲೌಸ್ನು ಕೂಡ. ಮತ್ತು ಇದ್ರ ಪ್ರೈಸ್ ನೋಡಿ ಎಷ್ಟಿದೆ ಅಂತ ನೀವೇ ಶಾಕ್ ಆಗ್ತೀರಾ. ಜಸ್ಟ್ 1203 ರುಪೀಸ್ ಇದೆ ಈಗ. ನಾನು ತರಿಸಿದಾಗ 1222 ರುಪೀಸ್ ಇತ್ತು. ನೋಡಿ, ಇಲ್ಲಿ ನಾನು ತರಿಸಿರೋ ಪ್ರೈಸ್ ಇಲ್ಲಿ ಕಾಣುತ್ತೆ ನಿಮಗೆ. 1222 ರುಪೀಸ್ ಇದೆ ನಾನು ತರಿಸಿದಾಗ. ಈಗ ಪುನಃ ಪ್ರೈಸು ಡ್ರಾಪ್ ಆಗಿದೆ. ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಈ ಪ್ರೈಸಲ್ಲಿ ನಾನು ಹೇಳಿದ್ದನ್ನೆಲ್ಲ ನೀವು ಕೌಂಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯಾರೂ ಮಿಸ್ ಮಾಡ್ಕೋಬೇಡಿ, ಬೈ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ಒನ್ ಬಂದು ಈ ರೆಡಿಮೇಡ್ ಬ್ಲೌಸ್ ವಿತ್ ಸ್ಯಾರಿ. ಇದು ಅಷ್ಟೇ ಫ್ರೆಂಡ್ಸ್, ನೀವು ನಂಬಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ನೀವು ಡೈರೆಕ್ಟಾಗಿ ನೋಡಿದ್ರೇ ನಿಮಗೆ ಗೊತ್ತಾಗೋದು ಎಷ್ಟು ಚೆನ್ನಾಗಿದೆ ಅಂದರೆ. ಮೆಟೀರಿಯಲ್ ನೋಡಿ ಎಷ್ಟು ಸಾಫ್ಟ್ ಇದೆ. ಸ್ಪೇಸ್ ಸಿಲ್ಕ್ ಅಂದ್ರೇ ಅಷ್ಟು ಸಾಫ್ಟ್ ಬರುತ್ತೆ. ನ್ಯಾಚುರಲ್ ಕ್ರೇಪ್ ಅಂತಲೂ ಕರೀತಾರೆ ಇದಕ್ಕೆ. ಈ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೈಟ್ ವೇರ್ ಮಾಡಿದ್ರಂತೂ ಪಾರ್ಟೀಸ್ ಮತ್ತು ರಿಸೆಪ್ಷನ್ಗೆ ತುಂಬ ಹೈಲೈಟ್ ಆಗಿ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಬ್ಲೌಸ್ಗೆ ಇವರು ಇದೇ ಮೆಟೀರಿಯಲಲ್ಲಿ ಬನಾರಸ್ ಪ್ಯಾಟ್ರನ್ನ ಚೂಸ್ ಮಾಡಿದ್ದಾರೆ. ನೋಡಿ, ಸ್ಲೀವ್ಸ್ ಎಷ್ಟು ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ. ಫುಲ್ಲು ಬ್ಲೌಸ್ ಪೂರ್ತಿ ಜಾಲ್ ಪ್ಯಾಟ್ರನಲ್ಲಿ ಯೂಸ್ ಮಾಡಿದ್ದಾರೆ. ಮತ್ತು ಈ ಫ್ರಂಟ್ ವರ್ಕಿಗೆ ಮಾತ್ರ ಸೇಮ್ ಈ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಸ್ಪೇಸ್ ಸಿಲ್ಕ್ ಸ್ಯಾರಿ ಮೆಟೀರಿಯಲ್ಲು. ನೋಡಿ ಎಷ್ಟು ಹೈಲೈಟಾಗಿ ಕಾಣ್ತಾ ಇದೆ ಅಂತ ಬ್ಲೌಸು. ಬ್ಯಾಕ್ ಸೈಡ್ ತೋರಿಸ್ತೀನಿ. ಬ್ಯಾಕ್ ಹುಕ್ ಬರುತ್ತೆ ನಿಮಗೆ.
ನೋಡಿ, ಇದರಲ್ಲಿ ಬ್ಯಾಕ್ ಸೈಡು ಫುಲ್ ವರ್ಕ್ ಕೊಟ್ಟಿದ್ದಾರೆ. ಇದಂತೂ ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಅದಕ್ಕಿಂತ ಇದು ಲೈಟ್ ಕಲರ್ಸ್ನ ಇಷ್ಟಪಡೋರು, ಪಿಸ್ತಾ ಗ್ರೀನ್ ಕಲರ್ ಕೆಲವ್ರಿಗೆ ಅದೇ ಫೇವ್ರೆಟ್ ಇರುತ್ತೆ, ಅಂಥವ್ರಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಆರಾಮಾಗಿ ತೊಗೋಬೋದು, ಯಾರು ಮಿಸ್ ಮಾಡ್ಕೋಬೇಡಿ. ವೇರಿಂಗಲ್ಲಿ ಹೇಗೆ ಕಾಣ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವೇರಿಂಗಲ್ಲಿ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದೂ ಅಷ್ಟೇ ಬ್ಲೌಸು ಫ್ರೀ ಸೈಜ್ ಇರುತ್ತೆ, ನಿಮಗೆ ಯಾವ ಸೈಜಿಗೆ ಬೇಕು ನೀವು ಆ ಸೈಜ್ಗೆ ಅದನ್ನು ಆಲ್ಟರ್ ಮಾಡ್ಕೋಬೋದು. ಇದ್ರ ಪ್ರೈಸ್ ಏನಿದೆ ಅಂತ ನೋಡೋಣ ಬನ್ನಿ. ನೋಡಿ, ಜಸ್ಟ್ 1340 ರುಪೀಸ್ ಇದೆ. ನಾನು ತರಿಸಿರೋದು 1366. ಇನ್ನೂ ಒಂದು 20 ರುಪೀಸ್ ಸಮಥಿಂಗ್ ಏನೋ ಡಿಫ್ರೆನ್ಸ್ ಬಂದಿದೆ. ಇನ್ನು ನಿಮಗೆ ಕಡಿಮೆ ಸಿಗ್ತಾಯಿದೆ, ಆರಾಮಾಗಿ ಬೈ ಮಾಡ್ಬೋದು. ಏನೂ ಯೋಚನೆ ಮಾಡಬೇಡಿ ಹೇಗೆ ಬರುತ್ತೋ ಏನೋ ಅಂತ. ಕ್ವಾಲಿಟಿ ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ವೇರಿಂಗಲ್ಲೂ ಅಷ್ಟೇ ನೋಡಿದ್ರಿ ನೀವೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಯಾರು ಪ್ಲೀಸ್ ಮಿಸ್ ಮಾಡ್ಕೊಳ್ದೆ ತರಿಸ್ಕೊಳ್ಳಿ ಅಂತ ಹೇಳ್ತೀನಿ. ನಿಮಗೆಲ್ಲ ಯೂಸ್ ಆಗಲಿ ಅಂತಲೇ ನಾನು ಇಷ್ಟು ಸರ್ಚ್ ಮಾಡಿ ಅದನ್ನು ತರಿಸಿ ನಿಮಗೆ ರಿವ್ಯೂಸ್ ಕೊಡ್ತಾ ಇರೋದು. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ವೀಡಿಯೋಸ್ನೂ ಲೈಕ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ. ಅರ್ಧಂಬರ್ಧ ನೋಡಿದ್ರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಫುಲ್ ವಿಡಿಯೋ ನೋಡಿದಾಗ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ friends. Thanks for watching, bye.